ಆ ಸಾಗರವೇ ನಮ್ಮದಾಗುವುದೇ? ದೃಷ್ಟಿಯ ಕಪ್ಪು ಚುಕ್ಕೆಯಿಂದ ಸೂರ್ಯಚಂದ್ರರನ್ನು ಕಂಡಾಕ್ಷಣ ಆ ತೇಜೋಮಂಡಲಗಳೇ ನಮ್ಮ ಕಣ್ಣುಗಳಾಗುವವೆ. ಹಸಿದಾಗ ಅನ್ನ ಬೇಡಿ ಉಂಡಾಕ್ಷಣ ಆ ದಾನಿಯ ದನಿ ನಾವೇ ಎಂದು ಹೇಳುವುದು ನ್ಯಾಯವೇ? ದೈವಾನುಗ್ರಹವಾಗುವುದು ಪರೋಪಕಾರಕ್ಕಾಗಿ. ಅದನ್ನು ಮರೆತು ಅಹಂಕಾರದಿಂದ ಮೆರೆದಾಡಿದರೆ ನಾವು ಪಡೆದ ವರವೇ ಬಿಡಲಾರದ ಶಾಪವಾಗುವುದು.
ನಿಜ, ಉದ್ದಟತನದ ಹಠಕ್ಕೆ ಬಿದ್ದು ನಾವೇ ನಮ್ಮ ಬುದ್ಧಿಯನ್ನು ಕಳೆದುಕೊಂಡಂತಾಯಿತು. ಬಯಸಿದ್ದು ಸಿಗುವುದಿಲ್ಲ, ಸಿಕ್ಕಿದ್ದು ನಮಗೆ ಬೇಕಾಗಿರುವುದಿಲ್ಲ. ಇದೇ ಆ ಮಾಯೆಯ ಮೋಹದ ಮಾಟ. ಇಂತಹ ತೊಳಲಾಟದಲ್ಲಿ ನಮ್ಮ ಭಕ್ತಿ ಶ್ರದ್ಧೆಗಳು ಹೇಗೆ ಉಳಿಯಬಲ್ಲವು?
ಅವನ್ನು ನಾವು ಉಳಿಸಬೇಕು. ಅಂತೆಯೇ ಶುಭದಾಯಕನಾದ ಪರಶಿವನು ನಮ್ಮೆಲ್ಲರ ಅಂತರಂಗದ ರಂಗಭೂಮಿಯಲ್ಲಿ ನಾಟ್ಯಾಂಗ ಸುಂದರನಾಗಿ ನಲಿಯುತ್ತಿರುವನು. ಶರಣ ತಪಸ್ವಿಗಳೇ, ನಿಮಗೀ ಬಾಲಕನ ಶರಣು.
ಶರಣ.
ಕೈಲಾಸದ ಮಹದ್ವಾರದಲ್ಲಿ ಶುಭದಾಯಕನಾದ ನಿನ್ನನ್ನು ಕಂಡು ನಮಗತ್ಯಾನಂದವಾಯಿತು.
ಶರಣ ಬಾಲಯೋಗಿ ಶರಣ.
ಶರಣ ಬಾಲಯೋಗಿ.
ಬಾಲಕ, ನೀನು ಯಾರು?
ಅದನ್ನೇ ನಿಮ್ಮಿಂದ ಅರಿತುಕೊಳ್ಳಲು ಬಂದಿದ್ದೇನೆ. ದಯಮಾಡಿ ಹೇಳುವಿರಾ ನಾನು ಯಾರು ಎಂದು?
ಸಾಕಪ್ಪ ಶಿವನೇ ಸಾಕು. ಕೈಲಾಸದ ಮಹಾದ್ವಾರದಲ್ಲೇ ನಮ್ಮೆಲ್ಲರನ್ನು ಹುಚ್ಚರನ್ನಾಗಿ ಕುಣಿದಾಡಿಸಿಬಿಟ್ಟೆ. ಈ ಬಾಲಕ ಯಾರೆಂಬುದು ನಮಗೆ ಹೇಗೆ ತಿಳಿಯಬೇಕು?
ತಿಳುವಳಿಕೆ ತಿಳಿಯಾಗಿದ್ದರೆ ಎಲ್ಲವೂ ತಿಳಿಯಬೇಕಲ್ಲವೇ? ಬೆಂಕಿ ಸುಡುವುದೆಂದು ನಿಮಗೆ ತಿಳಿಯಿತು, ಮದ್ದಾನೆ ಕೊಲ್ಲಬಹುದೆಂಬ ಅರಿವಾಯಿತು. ನವಿಲು ನಿಮಗಿಂತ ಕೀಳು ಪ್ರಾಣಿ ಎಂದು ನಿಶ್ಚಯಿಸಿದಿರಿ. ಅದರಂತೆ ನನ್ನನ್ನು ಕಂಡು ನಿಮಗೇನನಿಸುವುದೋ ಅದೇ ನಾನಲ್ಲವೇ? ಅರಿವು ಮರಿವುಗಳನ್ನು ಮೀರಿ ನಿಂತ ಮಹಾಜ್ಞಾನಿಗಳಾದ ನಿಮಗೆ ಇದೇನು ದೊಡ್ಡ ಒಗಟಲ್ಲ. ಹೇಳಿ, ನಾನು ಯಾರು ಎಂದು?
ಅಯ್ಯೋ, ನಮ್ಮ ಜ್ಞಾನ ಜ್ಯೋತಿಯನ್ನು ಕಳೆದುಕೊಂಡ ಅರಸುಟ್ಟ ಬತ್ತಿ ಅಂತಾಗಿದೆ. ಅದರಲ್ಲಿ ಬರೀ ಹೊಗೆಯಲ್ಲದೆ ಬೆಳಕಿಲ್ಲ. ರುದ್ರದೇವ, ಈ ಮಗುವಿನ ಮಾತಿಗೆ ನಾವೇನೆಂದು ಉತ್ತರಿಸಲಿ?
ಇದು ಸಾಮಾನ್ಯ ಮಗುವಲ್ಲ, ನಮ್ಮೆಲ್ಲರ ಆತ್ಮದ ನಗು ಈ ಮಗು.
ಹ್ಮ್
ಬಾಲಕ, ಪ್ರೀತಿ ವಾತ್ಸಲ್ಯಗಳಿಂದ ಅನಂತ ಅಂತಃಕರಣಗಳ ಮುದ್ದು ಪರಬ್ರಹ್ಮನೇ ನೀ. ಬಾಲಲೀಲೆಗಳಿಂದ ಪ್ರಾತಃ ಕಾಲದಲ್ಲಿ ಶಿವಭಕ್ತರನ್ನು ಅರಸಲು ಕೈಲಾಸದ ಮಹದ್ವಾರದಲ್ಲಿ ಕೈ ನೀಡಿ ನಿಂತ ಪ್ರಮಥಗಣ ಸ್ವರೂಪಿಯಾದ ಶಿವಭಕ್ತರ ವೀರ್ ಶೈವ ಧರ್ಮವೇ ನೀ. ಷಡಕ್ಷರಿ ಮಂತ್ರದಿಂದ ಉದ್ಭವಿಸುವ ಅಷ್ಟ ಸಿದ್ಧಿಗಳ ಜಗನ್ಮಂಗಲ ಮೂರ್ತಿಯೇ ನೀ. ನಮೋ ನಮಃ, ನಮೋ ನಮಃ.
ನಮೋ ನಮಃ.
ಆಹಾ, ಶಬ್ದ ಅಲಂಕಾರಗಳ ರಸಋಷಿ, ನಿನ್ನ ಜ್ಞಾನ ಭಾಂಡಾರದ.
ನವರತ್ನದ ಒಡವೆಗಳಿಂದಲೇ ನನ್ನನ್ನು ಶೃಂಗರಿಸಿದೆ. ಅವೆಲ್ಲವೂ ಶಿವನಿಗೆ ಸಲ್ಲಲಿ. ಬೂದಿ ಬಡಕ ಪರಶಿವನಿಗೆ ಬೇರಾವ ಒಡವೆಗಳೂ ಇಲ್ಲ. ನಿಮ್ಮಂತಹ ಶಿವಶರಣರ ವಾಕ್ರತ್ನಾಭರಣಗಳೇ ಆತನಿಗೆ ಪ್ರಿಯ. ಹೃದಯ ತುಂಬಿ ಬಂತು, ಅಂತಃಕರಣ ಸಂತುಷ್ಟವಾಯಿತು. ನಿನಗೇನು ಬೇಕು ಕೇಳು, ಕೊಡುತ್ತೇನೆ.
ಬಾಲ ಪರಬ್ರಹ್ಮ, ಶಿವಾತ್ಮ ಧರ್ಮ, ಇವರು ಕಳೆದುಕೊಂಡಿರುವ ತಪೋಶಕ್ತಿಯನ್ನು ಮತ್ತಿವರಿಗೆ ಕೊಟ್ಟು ಕಾಪಾಡು ದೇವ.
ತಥಾಸ್ತು. ರುದ್ರದೇವ, ನಿನಗಾಗಿ ಏನನ್ನೂ ಬೇಡದೆ ಪರರಿಗಾಗಿಯೇ ವರಬೇಡಿದೆಯಾ?
ದೇವ, ಪರತರ ಆನಂದ ಪಡೆದವರು ಪರರು ಬೇರೆಂದು ಭೇದ ಮಾಡುವರೆ. ಪರಕ್ಕೆ ಪರತರವಾದ ಪರುವಸ್ತುವೇ ನೀನಾಗಿ ವರನೀಡ ಬಂದಾಗ ಬೇಡುವ ಭಿಕ್ಷಕನು ಸಹ ಭೂಪ ಚಿದ್ರೂಪನಾಗದಿರುವನೇ. ಶಾಂತಿ ಗುರುವನ್ನು ಹೊಂದಿ ಶಾಂತಿಯೊಳಗಾಡಿ ಜ್ಞಾನದೇಕಾಂತದಲ್ಲಿ ಸರ್ವಾಂತರ್ಯಾಮಿಯಾಗಿ ಶಾಂತಿ ಕಂಡವನು ತಾನು ತನ್ನದೆಂಬ ಭ್ರಾಂತಿಯಲ್ಲಿ ಬೀಳುವನೇ. ಕರುಣಾಮೂರ್ತಿ, ಕೃಪದೋರಿ ವರ ನೀಡಿ ಉದ್ಧರಿಸು ದೇವ.
ತಥಾಸ್ತು. ರುದ್ರದೇವ, ನಾನಾಗಿಯೇ ನಿನ್ನನ್ನು ಬರಿಗೈಯಿಂದ ಹೇಗೆ ಕಳಿಸಲಿ? ನಿನಗೆ ಬೇಕಾದ ಕೇಳು, ಕೊಡುತ್ತೇನೆ. ಪೂರ್ವ ದಿಗಂತದಲ್ಲಿ ಉದಯಿಸುತ್ತಿರುವ ಸೂರ್ಯ ದೇವರಾಣೆಯಾಗಿಯೂ ಹೇಳುತ್ತೇನೆ, ನಿನಗೆ ಬೇಕಾದ ವರವನ್ನು ಬೇಡು, ಕೊಡುತ್ತೇನೆ.
ದೇವ, ಶಿವಾರ್ಪಣವಾದ ಈ ಜೀವಕ್ಕೆ ಸನ್ಯಾಸ ಧರ್ಮ ಪಾಲಿಸಲು ದಂಡ ಕಮಂಡಲ ನೀಡಿ ಅನುಗ್ರಹಿಸು ದೇವ.
ತಥಾಸ್ತು. ತೆಗೆದುಕೋ ಸರ್ವ ಭಯ ನಿವಾರಕವಾದ ಈ ಯೋಗ ದಂಡವನ್ನು ಸದಾ ನಿನ್ನ ಬೆಂಗಾವಲಿಗಾಗಿ ಕೊಡುತ್ತೇನೆ. ಆದರೆ ಈ ಕಮಂಡಲವನ್ನು ಮಾತ್ರ ನೀನು ಬಯಸಿದಾಗ ಗಂಗೆ ತುಂಬಿಕೊಂಡು ನಾನೇ ತಂದು ಕೊಡುತ್ತೇನೆ. ಆಯಿತೇ?
ಅದೇ ಆಗಲಿ ದೇವ,
ಇನ್ನೇನಾದರೂ ನಿಮ್ಮ ಬಯಕೆ ಇದೆಯೇ?
ಬಯಕೆ ಅಂದರೆ
ಅರ್ಥವಾಯಿತು. ಬಾಣಂತಿಯರ ಬೇನೆಯಂತಿದೆ ನಿಮ್ಮ ಬಯಕೆ. ಹೊಸ ಹುಟ್ಟಾದರೂ ಕಸ ಬಿದ್ದು ಹೋಗುವ ತನಕ ಬಯಕೆಯ ಬೇನೆ ಬಿಡುವುದಿಲ್ಲ. ನೀವು ಕಂಡ ಉರಿಜ್ವಾಲೆ, ಮದ್ದಾನೆ, ನವಿಲು ಇವುಗಳ ಗೂಢಾರ್ಥ ತಿಳಿಯಬೇಕೆಂದಲವೇ ನಿಮ್ಮ ಬಯಕೆ?
ಹೌದು. ಏನೇ ದೇವಿ ವೈಚಿತ್ರ, ನಮಗೊಂದೂ ಅರ್ಥವಾಗಲಿಲ್ಲ.
ನಿಮ್ಮ ಅಹಂಭಾವ ಕಳೆಯಲು ಬೆಂಕಿಯ ರೂಪದಿಂದ ಎದುರಾದವನೇ ಮಹಾರುದ್ರ ವೀರಭದ್ರ.
ಓಂ ನಮಃ ಶಿವಾಯ.
ಮದ್ದಾನೆಯ ರೂಪದಲ್ಲಿ ಕಾಣಿಸಿಕೊಂಡು ನಿಮ್ಮ ತಪೋಶಕ್ತಿಯನ್ನು ಹರಣ ಮಾಡಿದವನೇ ಮಹಾಗಣಪತಿ.
ಓಂ ನಮಃ ಶಿವಾಯ.
ನವಿಲಿನಂತೆ ನಲಿದಾಡಿ ನಿಮ್ಮ ದುರಾಭಿಮಾನ ಹೋಗಲಾಡಿಸಿದವನೇ ಷಣ್ಮುಖ ದೇವ ಕುಮಾರಸ್ವಾಮಿ. ಶಿವಕುಮಾರಾದ ಈ ಮೂವರು ಮೂರು ರೂಪಗಳಿಂದ ಕಾಣಿಸಿಕೊಂಡು ನಿಮಗೆ ಸುಜ್ಞಾನ ಶುದ್ಧ ಸ್ನಾನ ಮಾಡಿಸಿದರು. ಇನ್ನು ಮುಂದೆ ನಿಮ್ಮ ಶಿವನು ನಿಮ್ಮಲ್ಲೇ ಇರುವನೆಂದು ತಿಳಿದು ಮಾನವ ಸೇವೆಯ ಮಹಾತಪಸ್ಸಿಗೆ ಸನ್ನದ್ಧರಾಗಿ ಈ ಮಂಗಳ ಸುಪ್ರಭಾತವೇ ನಿಮಗೆ ಶುಭ ಮುಹೂರ್ತವಾಗಲಿ.
ಹಾಗೇ ಆಗಲಿ ದೇವ. ನಿನ್ನ ಸನ್ನಿಧಿಯಲ್ಲೇ ಮುಹೂರ್ತ ಪೂಜೆ ಮುಗಿಸಿ ಶಿವಸೇವೆಗೆ ಮುಂದೊರಳುತ್ತೇವೆ. ಬಾ ಹೀಗೆ ಹೀಗೆ ದೇವ.
ಮುಹೂರ್ತ ಪೂಜೆಗೆ ನನ್ನನ್ನೇ ಕೂರಿಸಬೇಕೆಂದಿರುವಿರಾ?
ದೇವ, ಸರ್ವ ಮಂಗಲ ಕಾರ್ಯಗಳಲ್ಲಿ ಪ್ರಥಮ ಪೂಜೆ ಪಡೆಯುವ ವಿಘ್ನ ವಿನಾಶಕನಾದ ಜಗನ್ಮಂಗಲ ಮೂರ್ತಿಯೇ ನೀನು.
ಮದ್ದಾನೆಯ ರೂಪದಲ್ಲಿ ಬಂದು ಇವರುಗಳ ತಪೋಶಕ್ತಿಯನ್ನು ಹರಣ ಮಾಡಿ ಮತ್ತೀಗ ಮುದ್ದಾದ ಬಾಲಕನ ರೂಪದಲ್ಲಿ ಬಂದು ನಮ್ಮನ್ನು ಉದ್ಧರಿಸು. ಶುಭದಾಯಕನಾದ ವಿನಾಯಕ, ಪೂರ್ವ ದಿಗಂತದಲ್ಲಿ ಉದಯಿಸುತ್ತಿರುವ ಸೂರ್ಯ ಜ್ಯೋತಿಯಿಂದ ನಿನಗೆ ಆರತಿ ಬೆಳಗುತ್ತೆ. ಕರುಣಾಮೂರ್ತಿ, ನಿನ್ನ ದಿವ್ಯ ದರ್ಶನವನ್ನು ನೀಡಿ ನಮ್ಮನ್ನು ಆಶೀರ್ವದಿಸು ದೇವ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ತಜಂಬೋ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ, ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ, ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.